ಇಲ್ಲಿ ನನ್ನಮ್ಮ ಸೂಪರ್ ಸ್ಟಾರ್ನಲ್ಲಿ ಈಗ ತಾರಾ ಜೊತೆ ಪ್ರತಾಪ್ ಅವರು ಮಾತಾಡಿದ್ದಾರೆ. ಆ ಸಮಯದಲ್ಲಿ ಒಂದು ಶಾಕಿಂಗ್ ಹೇಳಿಕೆಯನ್ನು ಕೂಡ ಕೊಟ್ಬಿಟ್ರು ನಮ್ಮ ತಾರಾ ಅವರು ಅಂತ ಹೇಳ್ಬೋದು. ಹಾಗಾದ್ರೆ ಏನು ಹೇಳಿದ್ರೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇದು ಪ್ರತಾಪ್ ಅಡುಗೆ ಮಾಡೋಕ್ಕೆ ಬರ್ತಿಲ್ಲ. ಆ ಸಮಯದಲ್ಲೇ ತಾರಾ ಅವರು ಅದನ್ನೆಲ್ಲ ನೋಡ್ಬಿಟ್ಟು ಕೊನೆಗೆ ಅವ್ರ ತಾಯಿ ಮನಸ್ಸಲ್ಲಿ ಇದನ್ನೇ ಹೇಳ್ಕೊಳ್ತಾರೆ. ನೀವು ಅನ್ಕೊಳ್ತಿದ್ದೀರಲ್ವಾ, ಅಪ್ಪ ನಾನು ತಂದೆ ಇಂಥ ಸೊಸೆ ಮಾಡಿದ್ರೆ ತರಬಾರ್ದು ಕಣಪ್ಪ ಅಂತ ಹೇಳಿ ಅನ್ಕೊಳ್ತಿದ್ದೀರಲ್ವಾ ಅಂತ ಕೇಳಿದ್ರೆ ಈಗ ಅವ್ರು ಖಂಡಿತ ನಾನು ಇದನ್ನೇ ಅನ್ಕೊಂಡೆ. ಯಾಕೆ ಅಂತಂದರೆ ನಾವು ಹಳ್ಳಿ ಜನ, ನಮಗೆ ಅಡುಗೆ ತಿಂಡಿ ಎಲ್ಲ ನೀಟಾಗಿ ಮಾಡೋಂಥವ್ರೆ ಇರಬೇಕು. ಬೇಕಾದ್ರೆ ಬಡವ್ರ ಮನೆ ಹುಡುಗಿ ಆದ್ರೂ ನಮಗೆ ಯೋಚನೆ ಇಲ್ಲ, ಆದರೆ ಅದೇ ಥರ ಹೆಣ್ಮಗಳಾಗಿರಬೇಕು. ಈ ಥರ ಅಡುಗೆ ಬಡಿಗೆ ಮಾಡೋಕ್ಕೆ ಬರಲಿಲ್ಲ, ನನ್ನ ಮಗಂಗೂ ಬರಲ್ಲ ಅವಳಿಗೂ ಬರಲ್ಲ ಅಂದರೆ ಅವಾಗ ನಮ್ಮ ಪರಿಸ್ಥಿತಿ ಏನಾಗುತ್ತೆ, ಕಷ್ಟ ಆಗ್ಬಿಡುತ್ತಲ್ವಾ. ಅದಕ್ಕಾಗಿ ನಾನು ಆ ಥರ ಮಾತಾಡಿದೆ ಅಂದ್ಕೊಂಡೆ ಅಂತೇಳಿ ಹೇಳ್ತಾರೆ. ಇದನ್ನು ಕೇಳಿದಂಥ ಪ್ರತಾಪ್ ಹೇಗೆ ತಾರ ಅವರು ಒಂದು ಶಾಕಿಂಗ್ ಹೇಳಿಕೆನ ಕೊಡ್ತಾರೆ. ನೀನು ನೋಡಪ್ಪ ಹಳ್ಳಿ ಹುಡುಗಿನೇ ಮದುವೆ ಆಗಬೇಕು, ನೀನು ಸಿಟಿ ಹುಡುಗಿಗೆಲ್ಲ ಮದುವೆ ಆಗಂಗಿಲ್ಲ, ಆಮೇಲೆ ನೀನು ಕೂಡ ಸೆಲೆಬ್ರಿಟಿ ಆಗಿದೆಯಾ ಅಂತ ಹೇಳ್ಬಿಟ್ಟು ಒಳ್ಳೆ ಸೆಲೆಬ್ರಿಟಿ ಹುಡುಗಿನ ಹೋಗಿ ಮದುವೆ ಆಗ್ಬಿಟ್ಟಿದ್ಯಾ, ಹುಷಾರು ಅಂತ ಹೇಳಿ ಹೇಳಿದಕ್ಕೆ ಡ್ರಮ್ ಪ್ರತಾಪ್, ಯಾ ಇಲ್ಲ ತಾರಮ್ಮ, ನಾನು ಹಳ್ಳಿ ಹುಡುಗಿನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗಾಗಲೇ ನಮ್ಮಮ್ಮ ಒಂದು ಎರಡು ಹುಡುಗಿ ನೋಡಿದ್ದಾರೆ, ಯಾರು ಫೈನಲ್ ಆಗ್ತಾರೆ ಅವ್ರು ಮದುವೆ.